ಹಲೋ, ಹಾಯ್, ಎಂಚೊಲ್ಲಾರ ಮಾತ? ಮತ್ತೆ ಎಂಕುತೊಲೆ ಒಂಜಿ ವೀಡಿಯೋ ದಾಲ ಅಂಚಿನ ದಾಲ ಅತ್ತೆ. ಎಂಕಲೊಂಜಿ ಕೊರಗಜ್ಜನ ಕತ್ತ ಕಟ್ಟೆ ಕುತ್ತಾರ್ಗ್ ಪೋದು ಬತ್ತ. ಪೋದು ಬತ್ತದ ಇತ್ತೆ ಬತ್ತನ ಮಾತ್ರ ಪೋದು. ಬೊಕೊಂಜಿ ಸಾಧಾರಣ ಒಂಜಿ ಪುಚ್ಚೆಗ್ ಶ್ಯಾಂಪು ಒಂದೊಂದು ಬ್ರಾವಡು ಪುಚ್ಚೆದ ಮೀಪವನಲ್ಲ ದಾಲೆಜ್ಜನ ಪೂರ ಅವು ಪೂರ ದೆತ್ತೊಂದು ಬೊಕ್ಕೊಂಜೆನ್ನ ಮೈತನ ಹಸ್ಬೆಂಡ್ನ ಮೆಗ್ಗನಿಲ್ಲಗ್ ಪೋದು ಬತ್ತ. ಅಂಚ ಪೋದು ಬತ್ತ. ತಿಕ್ಕುಜ್ಜಿ ನಂಕ್ ಮುಂಡಕ ಪಾಡ್ನ ಪ್ರಸಾದ ತಿಕ್ಕುಜ್ಜಿ ಅಲ್ಪ. ಅಲ್ಪ ತಿಕ್ಕುನೇ ತುಲೆ ಬೀಡ ಚಕ್ಕುಲಿ, ಬೀಡ ಚಕ್ಕುಲಿ ಕೊರ್ಪೇರು, ಬೊಕ ಪೂ ಕೊರ್ಪೇರು ಆತೆ. ಅಲ್ಪ ಅಂದು ಪೂರ ದಾಲ ಮುಂಡ ಪಾಡ್ನ ಪೂರ ದುಂಬುರ್ದಿಂಚಲ ಇಜ್ಜಂడి ಕೊರೊಂದಿಜ್ಜಿ ಮುಂಡ ಪಾಡ್ನ. ಉಂದು ಯಾನೊಂಜಿ ಮುಂಡ ಪಾಡ್ನ ಅಲ್ಪ ದತ್ತನೆ ಮುರಣಿ ಸೋನಿನ ಏರ್ಪೋರ್ಟ್ ಬುರ್ದು ಬನ್ನಗ ಅಲ್ಪ ರೋಡ್ ಬರಿಟೆ ಒಂಜಿ ಅಜ್ಜನ ಕಟ್ಟೆ ಉಂಡು. ಅಲ್ಪ ಪ್ರಸಾದ ತಿಕ್ಕು ನಮಕ್ ಕನಾವಳಿ. ಯಾನ್ ಅಲ್ಪ ಅರ್ಧೊಂದು ಕರಿಗಂಧ ದೆತ್ತೊಂದು ಐತೇನೆ. ಉಂದು ಪಂಡ ಒಂಜಿ ಬೋಡಾಪುಂಡು ಹುಷಾರಿಜ್ಜನ್ನಪಗ ಒಂದು ದಾದಂಡಲ ನಂಕ್ ಮನಸ್ಸುಡು ಪೋಡಿ ಅನಗ ಎಣ್ಣೆದು ಪಾಡ್ಯರೆ ಬೋಡಾಪುಂಡು. ಅಂಚ ನಲ್ತದ್ದು ಮುರಣಿ ದೆತ್ತೊಂದು ಬೈದೇನೆ. ಮುರಾನ್ ಸತಿ ಪೋನಾಗಲ ಅಂಚನೆ, ಪೋಯಿನ ವರ್ಷ ಪೋನಾಗಲ ದೆತ್ತೊಂದೈತೆ. ಎಸಲ ಪೋನಾಗಲ್ಲ ದೆತ್ತಿನತ್ತೆ. ಮತ್ತೆ ನುಂಗುನಾಗ ಒಂದು ಆಪುಂಡು. ಅದೇ ನಾನು ಪಾಡ್ದು ಕಟ್ಟುದು ದೆತ್ತೀಪುನಿ ಬೋಡಾಪುನ ಅಂದದ್ದು. ಅಂಚ ಬೊಕ ಮೂಲ ನಮ್ಮ ಕುತ್ತಾಡು ತಿಕ್ಕುಜಿ ಮಾತ್ರ. ಉಂದು ಕರಿಗಂಧ ತಿಕ್ಕುಜಿ. ಕುತ್ತಾಡು ಪಿರೊಂಜಿ ಉಂಡು ಅದೇ ಅಜ್ಜ ನಂದು ಅಲ್ಪ ತಿಕ್ಕುನು ಪೋಂಡ. ಅಂಚ ನನ ತೂವೊಡು ಒಂತೆ ಬೇಲೆ ಬರುಂಡು. ಕೋರಿ ತರ್ಪದೀತೆ ಕಜಿಪ್ ಮನ್ಪೊಡು ದಾಲೆಜ್ಜಿ. ಎಂಕುಲು ಅಲ್ಪ ಪೋದು ಪೋಂಡ ವನಸ್ಪುರಾದವರು ಬರ್ಪ ಮಧ್ಯಾಹ್ನ ಒತ್ತೆ ಅನ್ಪೇರು. ಅವು ಪಂಡ ಮುಲ್ಪ ದಾಲ ಬೇಲೆನೇ ಆಪುಜಿ. ಅಂಚ ಪೋದು ಅಲ್ಪ ಉಂತುದು ಕುಲ್ಲುದು ಬತ್ತಂಡ ಪೋಯ್ನಾರಡ ಪೋಯ್ನಾಕ್ಲ ವನಸ್ ಬೊರ್ಚಿ ಬೊರ್ಚಿ ಪನ್ನೆಲ್ಲ ಕೊನಸಾದೆ ಬರ್ತೇನೆ. ಮುಖ ಬುಡ್ನ ಇಜ್ಜೆರ್ ಜೋಕುಲು. ನಿನ್ನೆ ಎಂಕ್ಲ ಐಕ್ ಬೇಗ ಪೋದು ಬೇಗ ಪೋದು ರಫ ರಫ ಚಾಲಿ ಚಾ ಪರ್ದು ರಫ ರಫ ಬಿದ್ದಾಡ್ ಬರ್ತ. ಬೊಕ್ಕ ಮುಲ್ಪದ ಬೇಲೆನೇ ಆಪುಜಿ ಪೋದು ಬನ್ನೇಟ. ನನೇತ ಪೂರ ಅವಡು ದಾಲೆಜ್ಜಿ ಇಲ್ಲು ರೆಸಿಜ್ಜಿ ದಾಲ ಮಂದಜ್ಜಿ. ಬೊಕ ಕುಂಟಾರ್ದು ಕುಂಟುದುಲೆ ವಿಂದಿ ಅರ್ಧರ ಪ್ಯಾಲ್ ವಿಂದಿ ಒಂಜಿ ಐತರ್ದಾನೆ ಕುಂಟೊಂಜಿ ಅರ್ಧ. ಅಂಚ ಬಾಕಿದ ಪೂರ ಅವಡು ಕಜಿ ಪೂರ ಅವಡು ಕಜಿ ಒಂಚೂರು ಸುಕ್ಕ ಕೊಡ ರಾತ್ರಿ ಚೂರು ಮಂದ ಕೊಡೆ ಮಧ್ಯಾಹ್ನ ರಾತ್ರಿ ಒಣಸಿದ್ದು ಸುಕ್ಕ ಮಂದ ಕೊಡುತ್ತ. ಇನ್ನೊಂಚೂರು ಕೋರಿ ರಸ ಅವಡು. ಅಂಚ ರಸ ಮನ್ಪುಗ ಅಂದು ತೂಕ. ಇನ್ನೊಂಜಿ ಕೋರಿ ಕಜಿಪ್ ಮನ್ಪುಗತ್ತೆ. ಎನ್ನದಲ್ಲ ಸ್ಪೆಷಲ್ ದಾಲೆಜ್ಜೆನ್ನ ಖಾಲಿ ರಸ, ಖಾಲಿ ತಾರಾಯಿ ಪಾಡ್ದು ರಸ ಮನ್ಪತೆ ಕೋರಿದ. ಬೊಕ ಉಂದು ದಾಲ ಮನ್ಪುಜಿನಿ ಕೋರಿ ಒಂಚೂರು ಸುಕ್ಕ ಮಂತುಂಡು. ಅಂಚ ಕೊಂಚ ಇಂದೊಂಜಿ ಕನತ. ಉಂದು ಚಿತ್ತುಪುಳಿ, ನಮ್ಮ ಚಿತ್ತುಪುಳಿ ಬರ್ಪುನತೆ ಅಂಚನೆ ಅಂಚನೆ ಅವೇ ಅದಕ್ಕೆ ಗೊತ್ತು ಜಂಗೈತೆ ಪುದಾರ್ಲ ದಾದ. ಇತ್ತೆ ಫುಲ್ಲು ಸ್ಟೇಟ್ ಬ್ಯಾಂಕ್ ತೀಯರ್ಕೊಂಡು ಫುಲ್ಲು ಉಂದುವೆ ಮಸ್ತ್ ಕಡೆ ತೀಯರ ಪಂಡ ದುಯೆ ಬರ್ಪುನಿ ತೆಂದೇತ ಸೀಸನ್ ಅದಿಪ್ಪುಡು. ನಾಡ ಉಂದು ಓ ಮುರಾಣನ್ ಸಲ ನನ್ನ ಕಂಡನಿ ಕಂತಿತ್ತೆ ದಾದನ ಮಸ್ತ್ ಒಂಥರ ಪುಳಿಚಿ ಪಂಚೆತ್ತನ ಒಂದು ಗೊತ್ತು ಎಂಚ ಉಂಡಂಡದು. ಒಂಜೊಂಜಿ ಒಂಜೊಂದು ಥರ ಬರ್ಪುಂಡು ಎಂಚ ಪಂಡದು. ಒಂದು ಚೀಪೆ ಉಂಡು ಮಾತ್ರ. ಅಂಡ ಅವು ಒಂದು ಚೀಪೆ ಪನ್ಪೇರು ಪಿರೊಂಜಿ ಬರ್ಪುಂಡು ಗೊತ್ತಾನೆ. ಒಂದು ಆರೆಂಜ್ ದಾಲ ಇಜ್ಜಾನೆ ಖಾಲಿ ಸಿಪ್ಪೆಲ್ಲ ತಿನ್ನೋದು. ಅವು ಎಂಜ ಪುತ್ತರನೇ ಗೊತ್ತಿಜ್ಜಿ. ಅವು ಯಪ್ಪ ಕೆಜಿಗೆ ಮುರನಿ 295 ಅನ್ನ. ಎಂಕ್ಲು ಕಾಲು ಒಂಜಿ 50 ರೂಪಾಯಿ, 40 ರೂಪಾಯಿ ಏದೋ ಕೊರ್ದು ಒಂಜಿ ದೇತೊಂದು ಎಂಚ ತೂಕ ಏನ ಟೇಸ್ಟ್ ಎಂಚ ಉಂಡು ತೂಕ ಅಂಡದು. ಅಪ್ಪ ನೆಪ್ಪುಲ್ದಲ ಕನೆ ತುಯರ ಮಾತ್ರ ಆರೆಂಜ್ ಇಂಚ ಫುಲ್ಲು ಸೋಕುಂಡು ರೌಂಡ್ ಅದು. ಐನ ಸಿಪ್ಪೆ ದಾಲ ಇಜ್ಜಿ ದಕ್ಕುನ ಅಂಚನ ಪೂರ ತಿನ್ನೊಲಿ. ಬಾರಿ ಎಡ್ಡೆ ಉಂಡು ಮಾತ್ರ, ಮಸ್ತ್ ಚೀಪೆ. ಐಕ್ ಕಾಸು ಕೊರ್ಂಡಲ ಉಂದು ಆವಂದು ಆತ ಎಡ್ಡೆ ಉಂಡವು. ಉಂದು ಮನ್ಪುಂಡ ತಿನ್ಪುಂಡ. ಮತ್ತೆ ರೇಟ್ ಮಾತ್ರ ಒಂಚೂರು ಜಾಸ್ತಿ ಅಣ್ಣ, ಕಾಸ್ಟ್ ರೇಟ್ ಆತು ಕೊರ್ದು ದಾದ 290. ಒಂಜಿ ಕೆಜಿ ಬತ್ತ ನೈಟ್ ಒಂಜಿ ಮೂಜಿ ನಾಲ್ ಬರು ತೀರ್ಕೊಂಡ. ಮಸ್ತ್ ಜನ ಇಲ್ಲ ಇತ್ತನಕ್ಲೆ ತಿನ್ರೆ ಅವಂದವು. ಮತ್ತೆ ಬಾರಿ ಎಡ್ಡೆ ಉಂಡು, ಮಸ್ತ್ ಎಡ್ಡೆ ಉಂಡು ಅವುಲ. ಉಂದುಲ ಮಸ್ತ್ ಮಾರಿ ಮಸ್ತ್ ಚೀಪ್ ಉಂಡು ಉಂದುಲ. ಏಪಲ ತುಲೆಯನ್ನು ಕೋರಿನ ಕೋಡೆ ದಪ್ಪಾದೆ ಏಪಲ ಇತ್ತಾರೆ ಎಂಕ್ ಪಿರ ಫ್ರಿಜ್ ದೀಪತ ಪಂಡದು ತರ್ಪ ವಜ್ಜಾನ. ಇನಿ ಕೋಡೆ ಕೋಡೆ ಕತ್ತಲೆ ಕಜಿ ಪಿಜ್ಜಿ ಬಂದದ್ದು ಸುಕ್ಕೊಂಚೂರು ಮನ್ಪುಕಂದು ಒಟ್ಟಿಗೆ ತರ್ಪದೆ ಅಂಚ ಫ್ರಿಜ್ ದೀಪ್ನಿ. ಫುಲ್ ಕಲ್ಲು ಕಟ್ಟದ ನೀರು ಆವಡು ನೀರು ಆಯಕ ಬೊಕ ನಮಕ ಐತರ್ದನಿ ಕಾಂಡೆ ಒಂಚೂರು ಬೇಗ ಆಂಡ ಪೂರ ಬೇಲೆಲ್ಲ ಹಾಕೊಂಡು ಓಡೆಲ್ಲ ಪೋದು ಬತ್ತಂಡ. ಇತ್ತೊಂದು ಮಧ್ಯಾಹ್ನ ಮುಟ್ಟಲ್ಲ ಅಂಚಿಂಚ ಅಂಚಿಂಚ ಎಲ್ಲಿ ಬೇತಲ ಬೇಲೆ ಮಂತೊಂದು ಕಜಿಪ ಆಪುಜಿ. ಕಜಿಪಾನ ಮಧ್ಯಾಹ್ನನೇ ಆಪುಣ ಅನಿತ್ತೆ ಪೂರ ಆದನಾಗ. ಬೊಕಲಿ ನೀಯಾಲು ಮಗಲಿತ್ತಿನ ಚೂರು ಎಲ್ಲಿ ಬೇಲೆ ಪೂರ ಮನ್ಪುಂಡು ಕುಂಟಾಡ್ದು ನಾವು ನೆಲೊಚ್ಚನ ಪೂರ ಅಂಚಾದೊಂಚೂರು ಸುಲಭ ಆಪುಂಡು. ಉಂದು ಮನ್ಪುನಾಗ ಒಡ್ಲ ಫೋನ್ ಅವು ಬೇಲೆ ಆಪುಜಿ ಉಂದು ಮನ್ಪದು. ಇತ್ತೊಂಜಿ ರಪ್ಪೊಂಜಿ ಉಂದು ದೀದ್ ನುಪ್ಪು ದೀದೊಂಜಿ ಕಜಿಪ್ ಮನ್ಪೊಡು. ಕಜಿಪು ಕಡಾರ ಪಾಡೋಡು ಒಂಜಿ ರಪ್ಪ ಅಂದು. ಸಾಮಾನು ಇಂದು ಪೂರ ತುಲಿ ಫ್ರೈ ಮಂತದ್ದು ಪೂರ ಉಂದು ಮಂತದಿಯೇ ಪೊರ್ತುದು ಪೂರ. ಮತ್ತೆ ನೀರುಳ್ಳಿ ಬೊಳ್ಳುಳ್ಳಿ ಎನ್ನ ದುಂಬು ಅಜ್ಜಿನಾಕ್ಲು ಪೂರ ಕೋಲ್ದ ಕಜಿಪು ದಾಲೆಜ್ಜಿಗೆ ಬಜ್ಜೆ ಪಾಡುಂಟು ನಿಮಗೆ. ಪೊತ್ತುದೊಂದು ಪೂರ ಬಾರಿ ಕಮ್ಮಿಗೆ ಪಾಡ್ನಿ ಪೂರ ದುಂಬು ಪೂರ. ಎಣ್ಣೆಡ್ ಪೂರ ಎಂತ ಇಜ್ಜಿಗೆ ಫ್ರೈ ಮಂತದ್ದು ಪೂರ ಪಾಡ್ನಿ. ಇತ್ತೆ ಪೂರ ದಾಲೆಜ್ಜಿ ಎಣ್ಣೆಲ್ಲ ಇತ್ತು ಫ್ರೈ ಮಂತ್ ಪಾಡ. ಆಂಡಲ ದುಂಬು ಅಜ್ಜಿನಕ್ಲು ಎನ್ನ ಅಜ್ಜಿನ ಪೂರ ಕಜಿಪು ಎಂಚ ಇತ್ತುಂಡು ದಾದ ಕೈಗುಣ ನೆಂಚಿನ ಗೊತ್ತಿತ್ತು ಜಗನ್ನ ಆತ್ ಟೇಸ್ಟ್ ಅವು. ಆತ್ ಎಡ್ಡೆ ಇಪ್ಪುಂಡು ಕಜಿಪು. ನಮ್ಮ ಕಜಿಪಿತ್ತೆ ಏತ್ ಮಾಲೆಪ್ಪು ಅಂತನದ ಇತ್ತನ ಎಣ್ಣೆ ಇತ್ತನ ಅಂದು ಪೂರ ಪಾಡ. ಬೊಕ ಎಂಕ್ ಗರಂ ಮಸಾಲೆ ಪೂರ ಚಕ್ಕೆ ಲವಂಗ ಪೂರ ಪಾಡುವೆರ್. ಎಂಕ್ ಇಷ್ಟ ನಮ್ಮ ಮಗಲೆಗ್ ಇಷ್ಟ ಅವು ಪಾಡ್ದ ಅವು ಪಾಡುವೆರ್. ಹೌದಾದ ನಿಂಗೆ ಅವು ಪಾಡ್ದ ಪೂರ ಮುಖ ಸೆಟ್ಲಾಕ ಅಂತಾರೆ. ಎಂಕ್ ಇಷ್ಟ ಇಜ್ಜಿ.
ಯಾನ್ ಕಮ್ಮಿ ಪಾಡ್ನಿ ಒರೋರ ಅಲ್ಲಿ ಒತ್ತಾಗಿತ್ತು ಮಾತೊಂದು ಎಲ್ಲಿ ದಿವಸ ದಿವಸ ಪಾಡು ಅಂಡ ಪರಿಮಳ ಆತು ಅಂಡ ಒಂಥರ ಆತು ಒಂದು ಆಪುಂಡು ನಮಕಿಂತ ತಿನ್ಪುಲೆಕ. ಎಂಕ್ ಕೋರಿದ ಕಜಿಪ್ ಮನ್ಪುನಗ ನೀರುಳ್ಳಿ ಬೆಳ್ಳುಳ್ಳಿ ಉಂಟು ಮಸ್ತ್ ಬೋಡು. ಕೆಲವರಿಗೆ ಕೆಲವರು ಮಸ್ತ್ ನೀರುಳ್ಳಿ ಪಾಡ್ದಿ ಪನ್ಪೆರ್. ದಾಯೆ ಪಂಡ ನೀರುಳ್ಳಿ ಪಾಂಡ ಮಸ್ತ್ ಕೋರಿದ ನೀರುಳ್ಳಿ ಪಾಂಡ ಚೀಪ ಆಪುಂಡು ಪನ್ಪೆರ್. ಜಾಸ್ತಿ ಪಾಡ್ರೆ ಅಲ್ಲಿ ಎಂಕ್ ದಾದಾನೆ ಎಂಕ್ ನೀರುಳ್ಳಿ ನೀರು ಕೋರಿದ ನೀರುಳ್ಳಿ ಮಸ್ತ್ ಬೋಡು. ಕೆಲವರು ಒಂದೊಂದು ರೀತಿ ಇಪ್ಪುಂಡು ಕಜಿಪು. ಕೋರ್ದ ಕಜಿಪು ಮನ್ಪುನೆಟ್ಟ ರೀತಿ ನಾರ್ಮಲ್ ಮನ್ಪುನಲ. ಕೆಲವರು ಒಂಜಿ ದಾಲಕ್ ಪಾಡ್ದೆ ಪೂಜೆರ್ ಆಂಡಲ ಮಸ್ತ್ ಟೇಸ್ಟ್ ಅವು. ದಾದ ನಕ್ಲ ಕೈಗು ನಾಟಕ ಆದಿಪ್ಪುಡು. ಬಾರಿ ಸೋಕಾಪುಂಡು ಕಜಿಪುದ ಟೇಸ್ಟೇ ಬೇತೆ ಇಪ್ಪುಂಡು. ದಾದ ಪೂರ ಪಾಡುವಲ್ ಪಂಡ ದಾಲ ಗಿಂಚೆಂದು ಪಾಡ್ದು ಮನ್ಪುನ ಪನ್ನಾಗ ಎಂಕ್ ಲೈನೇ ಪಾಡ್ದು ಮನ್ಪ ಒರಿ ಒರಿ ಒಂಥರ ಟೇಸ್ಟ್ ಇಪ್ಪುಂಡು ಕಜಿಪು ಮನ್ಪುನಗ. ನಾನು ಕೋರ್ದ ಕಜಿಪು ನೀರುಳ್ಳಿ ಬೆಳ್ಳುಳ್ಳಿ ಒಂಜಿ ಫ್ರೈ ಮಂತುದೆ ಕಡೆಪುನು ಬೊಕ್ಕ ಪಾಡ್ದು. ಕೆಲವರು ಎಂಚ ಕಡೆಪುನು ಇಂಚ ಗೊತ್ತುಜ್ಜಿ ಎಂಕುಲ. ಪಜ್ಜಿ ಇಂಚ ಪಾಡ್ದು ಕಡೆಪೇರು ಪನ್ಪೆರ್, ಗೊತ್ತಿಜ್ಜಿ ಬೊಕ್ಕ. ಖಾಲಿ ಕುತ್ಪಂದೆನೆ ನೀರುಳ್ಳಿನ ಟೊಮೆಟೊನ ನೀರುಳ್ಳಿನ ಬೆಳ್ಳುಳ್ಳಿನ ಫ್ರೈ ಮನ್ಪಂದೆನೆ ಪಾಡುವೆರಿಗೆ ಕೆಲವರು. ಎಂಕ್ ಅಭ್ಯಾಸ ಫ್ರೈ ಮಂತುದೆ ಪಾಡ್ದು. ತುಲೆನ ಕಜಿಪು ರೆಡಿ ಆಂಡ್. ಕೆಲವರು ಮಸ್ತ್ ದಪ್ಪ ದಪ್ಪ ದೀಪೆರ್. ಆಂಡ ಎಂಕ್ಲ ಎಂಕ್ಲೆಗ್ ಈತೆ ಪೊಡು ಮಸ್ತ್ ದಪ್ಪ ಎಂಕ್ಲೆನ ಅಡೆಗ್ ಆಪುಜಿ ಅಂಚ. ಸೋಕು ಕೊದ್ಯೊಂದುಂಡು.